ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಮಕ್ಕಳು ಮೊಬೈಲ್ ಬಿಡ್ತಿಲ್ವಾ ಅನ್ನೋ ಒಂದು ಪ್ರಶ್ನೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಮೊಬೈಲ್ ಬಿಡ್ತಾ ಇಲ್ಲ ಮಕ್ಕಳು, ಅದಕ್ಕೆ ಏನು ಮಾಡಬೇಕು? ಈಗ ನಾವು ನೋಡ್ದಂಗೆ ಈಗಾಗಲೇ ಸ್ಮಾರ್ಟ್ಫೋನ್ ಕಾಲ ಆಗೋಗ್ಬಿಟ್ಟಿದೆ. ಎಲ್ಲನೂ ಮೊಬೈಲಲ್ಲೇ, ಸ್ಮಾರ್ಟ್ಫೋನಲ್ಲೇ ಎಲ್ಲ ಕೆಲಸನೂ ಆಗ್ತಾಯಿದೆ. ಮೊಬೈಲ್ ಇಲ್ದಲ್ಲೇ ಜೀವನನೇ ಇಲ್ಲ ಅನ್ನೋಂಗೆ ಆಗೋಗಿದೆ. ಸೊ ಮೊಬೈಲ್ ಮಕ್ಕಳು ಬಿಡಬೇಕಂತಂದರೆ ಮೊದಲು ಪೇರೆಂಟ್ಸ್ ಬಿಡಬೇಕು. ಸೊ ಅದಂತೂ ಹೈಲಿ ಇಂಪಾಸಿಬಲ್ ಆಗಿದೆ. ಪೇರೆಂಟ್ಸ್ಗಳಿಗೂ ಕೂಡ ಮೊಬೈಲ್ ಅನಿವಾರ್ಯ ಆಗೋಗಿದೆ. ಆದರೆ ಆದಷ್ಟು ಪೇರೆಂಟ್ಸ್ಗಳು ಎಂಟರ್ಟೈನ್ಮೆಂಟ್ ಸೆಗ್ಮೆಂಟಲ್ಲಿ ಕೆಟಗರಿನಲ್ಲಿ ವೀಡಿಯೋಸ್ ನೋಡೋದನ್ನು ಕಮ್ಮಿ ಮಾಡಬೇಕು. ಎಜುಕೇಷ್ನಲ್ಲಿ ವೀಡಿಯೋಸ್ನ ನೋಡೋದನ್ನ ಇಂಪ್ರೂವ್ ಮಾಡ್ಕೋಬೇಕು. ಸೊ ನಾನು ಭಾಳ ಜನ ಹೈಸ್ಕೂಲ್ ವಿದ್ಯಾರ್ಥಿಗಳನ್ನ ಮಾತಾಡಿಸಿ ನೋಡಿದೆ, ಮೊಬೈಲ್ಗೆ ಅವ್ರು ಯಾಕೆ ಅಡಿಕ್ಟ್ ಆಗಿದ್ದಾರೆ ಅಂತಂದರೆ, ಕರೋನಾ ಟೈಮಲ್ಲಿ 2020ರ ನಂತರ ಏನಾಯಿತು, ಆನ್ಲೈನ್ ಕ್ಲಾಸಸ್ ಶುರುವಾಯಿತು. ಸೊ ಅಲ್ಲಿವರೆಗೂ ಯಾವಾಗಲೂ ಅಪರೂಪಕ್ಕೆ ಒಂದು ದಿನದಲ್ಲಿ ಆ ಸ್ಮಾರ್ಟ್ಫೋನ್ ಮಕ್ಳಿಗೆ ಸಿಗ್ತಾಯಿತ್ತು. ಅದೇನಾಯಿತು, ಅವ್ರಿಗೆ ಆನ್ಲೈನ್ ಕ್ಲಾಸ್ ನೆಪದಲ್ಲಿ ಒಂದು ಸ್ವಂತ ಮೊಬೈಲೇ ಸಿಗೋಂಗೆ ಆಗೋಯಿತು. ಆನಂತರ ಅವರು ಸುಮಾರು ದಿನಗಳ ಕಾಲ ಅದನ್ನು ಯೂಸ್ ಮಾಡಿ ಮಾಡಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಸೊ ನಾವು ಅವ್ರ ಮಕ್ಕಳನ್ನ ಯಾರಾದರೂ ಮೊಬೈಲ್ ನೋಡ್ತಾ ಇದ್ದರೆ ಮೊಬೈಲಲ್ಲಿ ಏನು ನೋಡ್ತೀಯಾ ಏನು ನೋಡ್ತೀಯಾ ಅಂತ ಪ್ರಶ್ನೆ ಕೇಳ್ತೀವಿ. ಆದರೆ ಭಾಳಷ್ಟು ಮಕ್ಕಳುಗಳು ಮೊಬೈಲನ್ನು ತಾವು ಎಜುಕೇಷ್ನಲ್ ಪರ್ಪಸ್ಗೋಸ್ಕರ, ಏನಾದರೂ ಕಲಿಯೋದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದಾರೆ. ನಾವು ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ, ಅವರನ್ನು ಕರೆಕ್ಟಾಗಿ ಆ ವಿಚಾರದಲ್ಲಿ ಗೈಡ್ ಮಾಡಬೇಕಾಗತ್ತೆ. ಇದಕ್ಕೆ ನಾನು ಇತ್ತೀಚೆಗೆ ಒಂದು ಪತ್ರಿಕೆನವರು, ನಮ್ಮ ದೇಶದ ಒಂದು ಹೆಮ್ಮೆಯ ಪತ್ರಿಕೆಯನ್ನು ನಡೆಸಿದ ಒಂದು ಸೆಮಿನಾರ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬ ಹಿರಿಯ ವೈದ್ಯರು ಬಂದಿದ್ದರು. ಅವರು ಕನ್ನಡದಲ್ಲಿ ಭಾಳ ಚೆನ್ನಾಗಿ ಹೈದರಾಬಾದ್ ಒಂದು ಯಾವುದೋ ದೊಡ್ಡ ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಅವರು ವೈದ್ಯಕೀಯ ಒಂದು ವೃತ್ತಿ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದರು. ಸೊ ಆಗ ಅವರು ಸ್ಮಾರ್ಟ್ಫೋನ್ ವಿಷಯನೇ ಇಟ್ಕೊಂಡು ಒಂದು ಭಾಳ ಅಮೂಲ್ಯವಾದ ಒಂದು ಸಂಗತಿ ಹೇಳಿದ್ರು. ನಾನು ಅದನ್ನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೇನೆ. ಸೊ ನಿಮಗೆ ಗುಕೇಶ್ ಡಿ ಗೊತ್ತಾ? ಸೊ GUKESH DOMMARAJU ಅಂತ ಇತ್ತೀಚೆಗೆ ಅವರು ಆ ಏಪ್ರಿಲ್ನಲ್ಲಿ ಆ ಕ್ಯಾಂಡಿಡೇಟ್ಸ್ ಚೆಸ್ ಟ್ರೋಫಿಯನ್ನು ಗೆಲ್ಲುವ ಮೂಲಕ ಬಹಳ ಹೆಸರು ಮಾಡಿದ್ರು. ಸೊ ಈ ರೀತಿಯ ಒಂದು ಚೆಸ್ ಚಾಂಪಿಯನ್ಶಿಪ್ ಗೆದ್ದಿರೋ ಎರಡನೇ ಭಾರತೀಯ ಅವರು ವಿಶ್ವನಾಥನ್ ಆನಂದ್ ಆದಮೇಲೆ. ಸೊ ಈಗ ವರ್ಷದ ಅಂತ್ಯಕ್ಕೆ ಒಂದು ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಚಾಲೆಂಜ್ ನಡೀತಾ ಇದೆ. ಸೊ ಅದರಲ್ಲಿ ಚಾಲೆಂಜರ್ ಟ್ರೋಫಿ, ಅದರಲ್ಲಿ ಚೀನಾದ ಒಬ್ಬರು ಸ್ಪರ್ಧಿ ವಿರುದ್ಧ ಇವರು ಆಡ್ತಾ ಇದ್ದಾರೆ. ಅದನ್ನು ಗೆದ್ದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಇವರು ಆಮೇಲೆ ಮೊದಲ ಭಾರತೀಯ ಆಗೋಗಿದ್ದಾರೆ. ಮತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಕೂಡ ಅವ್ರಿಗೆ ಬರುತ್ತೆ. ಸೊ ಇವರು 17ನೇ ವರ್ಷಕ್ಕೆ ಈ ಕ್ಯಾಂಡಿಡೇಟ್ಸ್ ಟ್ರೋಫಿ ಗೆಲ್ತಾರೆ. ಸೊ ಇವರು ಇಲ್ಲಿ ಏನು ಗಮನಿಸ್ಬೇಕಂತಂದ್ರೆ, ಈ ಗುಕೇಶ್ ಡಿ ಏನಿದ್ದಾರೆ, ಇವರು ತಮಿಳ್ನಾಡಿನವರು, ನಮ್ಮ ದೇಶದವರೇ. ಸೊ ಇವ್ರೇನು ಮಾಡ್ತಿದ್ರು ಅಂದರೆ, ನಾಲ್ಕನೇ ವರ್ಷದಲ್ಲಿ ಸ್ಮಾರ್ಟ್ಫೋನ್ ಹಿಡ್ಕೊಂಡು ಆ ವಿಡಿಯೋ ಗೇಮ್ಸ್ ಆಡೋದು, ಮತ್ತು ಬೇರೆ ಬೇರೆ ಏನೇನೋ ಆ್ಯಕ್ಟಿವಿಟೀಸ್ ಮಾಡೋದು, ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರಂತೆ. ಅವ್ರ ತಾಯಿಯವ್ರು ಏನು ಮಾಡ್ತಾರೆ ಅಂದರೆ, ತೊಗೊಂಬೈಲ್ ನಿನ್ನ ಮೊಬೈಲ್ ಅಂತ ತೊಗೊಂಡು ಅದರಲ್ಲಿ ಚೆಸ್ ಆ್ಯಪ್ ಹಾಕ್ಕೊಡ್ತಾರೆ. ಸೊ ಆವಾಗ ಅವತ್ತಿಂದ ಗುಕೇಶ್ ಡಿ ದಿನ ಬೆಳಗ್ಗೆ ಎದ್ದರೆ ಮೊಬೈಲಲ್ಲಿ ಚೆಸ್ ಆಡೋ ಒಂದು ಆ್ಯಕ್ಟಿವಿಟಿ ಶುರು ಮಾಡ್ತಾರೆ. ಸೊ ಆನಂತರ ಒಂದು ದೊಡ್ಡ ಇತಿಹಾಸ ಈಗ ನಮ್ಮ ಕಣ್ಮುಂದೆನೇ ಇದೆ. ಸೊ ಮೊಬೈಲಲ್ಲಿ ಒಂದು ಗೇಮ್, ನಮ್ಮ ಭಾರತೀಯ ಹೆಮ್ಮೆಯ ಗೇಮ್ ಕೂಡ ಹೌದು ಚೆಸ್ಸು, ಹಾಕೊಟ್ಟಿದ್ರಿಂದ ಗುಕೇಶ್ ಡಿ ತಮ್ಮೆಲ್ಲ ಒಂದು ಇದನ್ನು ಅಮೂಲ್ಯ ಸಮಯವನ್ನು ಅದರಲ್ಲೇ ಕಳೆದು ಚೆಸ್ ಆಡಿ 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 ಆನಂತರ ಅವರು ಇಷ್ಟು ಹೆಸರನ್ನ ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಸೀನಿಯರ್ ಡಾಕ್ಟ್ರ್ ಅವರು ಹೇಳಿದ ಇದೇ ವಿಚಾರನ. ಸೊ ನೀವು ನಿಮ್ಮ ಮಗುವಿಗೆ ಯಾವ ರೀತಿ ಒಂದು ದಾರಿ ತೋರಿಸ್ಕೊಡ್ತೀರಾ, ಆ ದಾರಿನಲ್ಲಿ ನಿಮ್ಮ ಮಗು ನಡೆಯುತ್ತೆ. ಇವಾಗ ಸ್ಮಾರ್ಟ್ಫೋನ್ ಒಂದೇ ಅಲ್ಲ, ನಾವು ಆಲ್ರೆಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿದ್ದೀವಿ. ಸೊ ಈ ಸ್ಮಾರ್ಟ್ಫೋನ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವೆಲ್ಲವನ್ನು ನಾವು ಡಾಟಾ ಸಂಗ್ರಹ ಮಾಡೋದಕ್ಕೆ, ಅಂದರೆ ಯಾವುದಾದ್ರು ಮಾಹಿತಿನ ಸಂಗ್ರಹಿಸೋದಕ್ಕೆ ಮಾತ್ರ ಉಪಯೋಗಿಸಿ, ನಮ್ಮ ಬ್ರೈನನ್ನು, ಮಕ್ಕಳ ಬ್ರೈನನ್ನು ಆ ಡಾಟಾ ಮೇಲೆ ವರ್ಕೌಟ್ ಮಾಡಿ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ಕಡೆ ಗಮನ ಕೊಟ್ಟರೆ, ಅನ್ನೋ ಕಡೆ ಒಂದು ದಾರಿ ಮಾಡಿಕೊಟ್ರೆ ಮಕ್ಕಳು ಅಭೂತಪೂರ್ವ ಯಶಸ್ಸನ್ನು ಸಾಧಿಸ್ತಾರೆ ಮತ್ತು ಜೀವನದಲ್ಲಿ ಏನಾದರೂ ಸಾಧಿಸ್ತಾರೆ ಅನ್ನೋ ಒಂದು ಭಾಳ ಸೂಕ್ಷ್ಮವಾದ ವಿಚಾರವನ್ನು ಭಾಳ ಮನದಟ್ಟಾಗುವಂತೆ ಹೇಳಿದ್ರು. ಸೊ ನಿಮ್ಮ ಮಕ್ಕಳು ಮೊಬೈಲ್ ಬಿಡ್ತಿಲ್ವಾ? ಸೊ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವು ಮೊಬೈಲ್ ಬಿಡೋಕ್ಕಾಗಲ್ಲ, ಇವತ್ತು ಅಡಿಕ್ಟ್ ಆಗೋಗ್ಬಿಟ್ಟಿದೆ. ಅಂದರೆ ಯಾವುದಕ್ಕೆ ನೀವು ಅಡಿಕ್ಟ್ ಮಾಡ್ತೀರ ಅನ್ನೋದನ್ನು ಯೋಚನೆ ಮಾಡಬೇಕು. ನಿಮ್ಮ ಮಗು ಏನಾಗಬೇಕು? ನಾವು ನೋಡಿದಾಗ ವಿಶ್ವನಾಥನ್ ಆನಂದ್ ಏನಿದ್ದಾರೆ, ನಮ್ಮ ಚೆಸ್ ಗ್ರ್ಯಾಂಡ್ ಮಾಸ್ಟರು, ನಮ್ಮ ಭಾರತ ದೇಶದವರೇ. ಸೊ ಅವರು 8ನೇ ವಯಸ್ಸಲ್ಲೇ ಅವ್ರ ತಾಯಿ ಚೆಸ್ ಹೇಳ್ಕೊಟ್ಟಿದ್ರು. ಆಮೇಲೆ ದೊಡ್ಡ ಇತಿಹಾಸ ಕೂಡ ಇವತ್ತು ಅವರು ದಂತಕಥೆನೇ ಆಗೋಗಿದ್ದಾರೆ ಚೆಸ್ ಇದರಲ್ಲಿ. ಸೊ ಅದೇ ರೀತಿ ಗುಕೇಶ್ ಜಿ ಅವರು ಈ ಸಾಧನೆ ಮಾಡಿದರೆ 17ನೇ ವರ್ಷಕ್ಕೆ 29 ಮೇ 2006 ಅವರ ಹುಟ್ಟಿದ ದಿನ. ಇವತ್ತು ಈಗ 18, ನಾಳೆ 18ನೇ ವರ್ಷಕ್ಕೆ, ನಾನು ಈ ವಿಡಿಯೋ ಇವತ್ತು 28ನೇ ತಾರೀಕು ಹಾಕ್ತಾಯಿದ್ದೀನಿ, 29ನೇ ತಾರೀಕಿಗೆ ಅವರು 18ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಸೊ ಚೆಸ್ ಇದರಲ್ಲಿ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಚಾಲೆಂಜನ್ನು ಕೂಡ ಅವರು ಗೆದ್ದು ಮತ್ತೊಂದು ಇತಿಹಾಸವನ್ನು ನಿರ್ಮಿಸಲಿ ಅಂತ ಆಶಿಸ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ನಿಮ್ಮ ಮಕ್ಕಳು ಮೊಬೈಲ್ ಬಿಡ್ತಿಲ್ಲ ಅಂತ ಯೋಚನೆ ಮಾಡಬೇಡಿ. ಸೊ ನಿಮ್ಮ ಮಕ್ಕಳಿಗೆ ಆ ಸ್ಮಾರ್ಟ್ಫೋನ್ನ ಸರಿಯಾದ ದಾರಿಯಲ್ಲಿ ಯಾವ ರೀತಿ ಉಪಯೋಗಿಸ್ಬೋದು, ಈಗಾಗಲೇ ಸಾಕಷ್ಟು ಮಕ್ಕಳುಗಳು ಆ ಕೆಲಸ ಮಾಡ್ತಾ ಇದ್ದಾರೆ, ನೀವು ನೋಡಿರ್ಬೋದು. ಬಟ್ ನಾವು ಯಾವಾಗಲೂ ಅವ್ರ ಮೇಲೆ ಡೌಟ್ ಪಡೋದು ಬೇಡ, ಯಾವಾಗಲೂ ಎಂಟರ್ಟೈನ್ಮೆಂಟೇ ಎಂಜಾಯ್ ಮಾಡೋಕ್ಕೆ ಯೂಸ್ ಮಾಡ್ತೀಯ ಅಂತ. ನಾಲೆಜ್ಗೋಸ್ಕರನೂ ಸಾಕಷ್ಟು ಯೂಟ್ಯೂಬ್ ವೀಡಿಯೋಸು, ಗೂಗಲಲ್ಲಿ ಮಾಹಿತಿ ಸಿಗುತ್ತೆ. ನಾನು ವಿಚಾರಿಸಿದ ಮಕ್ಕಳಂತೂ ಹೇಳಿದ್ದು ನನಗೆ ಶಾಕಿಂಗ್ ಏನಂತ ಅಂದರೆ, ಸ್ಕೂಲಲ್ಲಿ ಹೇಳ್ಕೊಡೋದಕ್ಕಿಂತ ನಾವು ಮೊಬೈಲಲ್ಲೇ ನೋಡಿ ಜಾಸ್ತಿ ಕಲಿತಾ ಇದ್ದೀವಿ. ಮೊಬೈಲಲ್ಲಿ ಸಾಕಷ್ಟು ಜನ ಟೀಚರ್ಸ್ಗಳು ಪಾಠ ಮಾಡೋ ವಿಷಯಗಳು ಸ್ಕೂಲಲ್ಲಿ ಚೆನ್ನಾಗಿ ಮಾಡೋದಕ್ಕಿಂತ ಚೆನ್ನಾಗಿ ಮೊಬೈಲಲ್ಲಿ ಸಿಗ್ತಾ ಇದೆ, ಅದನ್ನೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಮಕ್ಕಳನ್ನ ಸರಿಯಾಗಿ ಒಂದು ನಾವು ಟ್ಯಾಪ್ ಮಾಡಬೇಕಷ್ಟೆ. ಸೊ ಎಲ್ಲ ಮಕ್ಳಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ವಿಡಿಯೋ ಮುಗಿಸ್ತೀನಿ. ಧನ್ಯವಾದ.